ಅಕ್ಷಯ ತೃತೀಯದಿಂದ ಹೆಚ್ಚಿನ ಜನರು ಚಿನ್ನನೇ ಖರೀದಿ ಮಾಡ್ಬೇಕು ಅನ್ನುವಂತ ಒಂದು ಥಾಟ್ ಇರುತ್ತೆ, ಯಾಕೆ ಇದು ಅಂತ?
ನಮ್ಮಲ್ಲಿ ಎಲ್ಲದಕ್ಕಿಂತ ಬೆಲೆ ಬಾಳುವ ವಸ್ತು ಯಾವುದು ಅಂತ ನಾವು ಪ್ರಶ್ನೆ ಹಾಕಿದಾಗ, ಒಂದು ಮಣ್ಣು, ಲೋಹಗಳಿಗೆ ಹೋದಾಗ, ಎರಡನೇದು ಕಬ್ಬಿಣ, ಮೂರನೇದು ಹಿತ್ತಾಳೆ, ತಾಮ್ರ, ಆಮೇಲೆ ಬೆಳ್ಳಿ ಮತ್ತು ಚಿನ್ನ. ಇವುಗಳಲ್ಲಿ ಯಾವುದು ಬೆಲೆ ಬಾಳುವಂತಹ ವಸ್ತು? ಚಿನ್ನ. ಹಾಗಾಗಿ ಈ ಚಿನ್ನಕ್ಕೆ ಹೆಚ್ಚು ಬೆಲೆ ಇರೋದ್ರಿಂದ ಶರಣರ ಮೌಲ್ಯಕ್ಕೆ ಶರಣರ ಮೌಲ್ಯ ಎಲ್ಲರಿಗಿಂತನೂ ಹೆಚ್ಚು. ಹಾಗಾಗಿ ಅವತ್ತಿನ ದಿನ ಮೌಲ್ಯಯುತವಾದಂತಹ ವಸ್ತುವನ್ನೇ ನಾವು ಖರೀದಿ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ. ಹಾಗಾಗಿ ಇಲ್ಲಿ ಚಿನ್ನಕ್ಕೆ ಹೇಗೆ ಹೆಚ್ಚು ಮೌಲ್ಯ ಇದೆಯೋ ಹಾಗೆ ಶರಣರಿಗೂ ಕೂಡ ಅವರ ಚಿಂತನೆಗೂ ಕೂಡ ಹೆಚ್ಚು ಮೌಲ್ಯ ಇದೆ ಎನ್ನುವಂತಹದ್ದನ್ನು ತಿಳಿಸುವುದಕ್ಕೋಸ್ಕರವಾಗಿಯೇ ಹೆಚ್ಚು ಮೌಲ್ಯವುಳ್ಳುವಂಥ ವಸ್ತುವನ್ನು ನಾವು ತೆಗೆದುಕೊಳ್ತೇವೆ. ಇನ್ನು ಇದೆ, ಇತ್ತೀಚಿನ ದಿನದಲ್ಲಿ ವಜ್ರ ಇದೆ, ಆಮೇಲೆ ಪ್ಲಾಟಿನಮ್ ಅಂತ ಇದೆ, ಹಾಗೆ ಇನ್ನೂ ಬೇಕು ಬೇಕಾದ ರತ್ನಗಳಿದ್ದಾವೆ. ಮುತ್ತು, ರತ್ನ ಇವೆಲ್ಲವೂ ಕೂಡ ಬೆಲೆ ಬಾಳುವಂಥ ವಸ್ತುಗಳೇ. ಆ ಬೆಲೆ ಬಾಳುವಂಥ ವಸ್ತುವನ್ನು ತೆಗೆದುಕೊಳ್ಳೋದ್ರ ಮೂಲಕವಾಗಿ ಅವರ ಜೀವನದ ಮೌಲ್ಯವನ್ನು, ಅವರ ಜೀವನದ ಮೌಲ್ಯಕ್ಕೆ ನಾವು ಗೌರವವನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಹೆಚ್ಚು ಬೆಲೆ ಬಾಳುವಂಥ ವಸ್ತುವನ್ನು ತೆಗೆದುಕೊಳ್ತೀವಿ. ಈಗ ನೋಡಿ, ದೇವಸ್ಥಾನ ಕಟ್ತೀವಿ, ದೇವಸ್ಥಾನ ಕಟ್ಟಿದ ಮೇಲೆ ಏನಿಡ್ತೀವಿ? ಶಿಖರ ಇಡ್ತೀವಿ. ಎಲ್ಲ ಕಲ್ಲುಗಳ ಮೇಲೇ ಅದು ನಿಂತಿರೋದು ಶಿಖರ. ಅದು ಹೆಚ್ಚು ಮೌಲ್ಯ ಕೊಡೋದು ಯಾವುದಕ್ಕೆ? ಶಿಖರಕ್ಕೆ. ಹಾಗೆ ಇಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ವ್ಯಕ್ತಿಯನ್ನು ನಾವು ಗುರುತಿಸಬೇಕಾದ್ರೆ ಮೌಲ್ಯಯುತವಾದಂತಹ ವಸ್ತುವನ್ನು ತೆಗೆದುಕೊಂಡು ಅದರ ಮೂಲಕವಾಗಿ ನಮ್ಮ ಬದುಕನ್ನು ಮೌಲ್ಯಯುತವನ್ನಾಗಿ ಮಾಡ್ಕೊಳ್ಳೋಕ್ಕೆ ಪ್ರಯತ್ನವನ್ನು ಮಾಡ್ತೇವೆ. ಹಾಗಾಗಿ ಹೇಗೆ ಚಿನ್ನ ನಮ್ಮ ಮನೆಯಲ್ಲಿ ಬಂದಾಗ ಅದು ಅದರ ಮೌಲ್ಯ ಹೆಚ್ಚಿರುತ್ತೋ ಹಾಗೆ ನಮ್ಮ ಜೀವನದ ಮೌಲ್ಯಗಳು ಏನಾಗಬೇಕು, ಹೆಚ್ಚಾಗಬೇಕು ಎನ್ನುವಂತಹ ದೃಷ್ಟಿಯಿಂದ ಶ್ರೇಷ್ಠವಾದಂತಹ ಮತ್ತು ಬೆಲೆ ಬಾಳುವಂತಹ ವಸ್ತುವನ್ನು ನಾವು ತೆಗೆದುಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತೇವೆ. ಎಲ್ಲರ ಬದುಕು ಕೂಡ ಒಂದು ಕಡೆಗೆ ಚಿನ್ನವನ್ನು ಖರೀದಿ ಮಾಡುವಂತಹ ಪ್ರಯತ್ನವನ್ನು ಮಾಡಲಿ, ಎರಡನೇ ಕಡೆಗೆ ಮೌಲ್ಯಯುತವಾದಂತಹ ಜೀವನವನ್ನು ನಡೆಸುವಂತಹ, ಅಂದರೆ ಶರಣರ ಮೌಲ್ಯಗಳನ್ನು ಅರ್ಥವನ್ನು ಮಾಡಿಕೊಂಡು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡ ಕೆಲಸವನ್ನು ಮಾಡಲಿ ಎನ್ನುವಂತಹ ಸಾಂಕೇತಿಕವಾಗಿ ಇದಕ್ಕೆ ಹೆಚ್ಚು ಮಹತ್ವವನ್ನು ನಾವು ಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ.